ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡತ್ತೀರಿ Sanvi fashion tech. Friends ನೋಡ್ರಿ, ಇವತ್ತು Sanvi fashion tech ಒಳಗೆ ಭಾಳ ಇಂಪಾರ್ಟೆಂಟ್ ಒಂದು ವಿಡಿಯೋ ತಂದೇನಿ ರೀ ನಿಮ್ಗೆ. ಅದೇನಂದ್ರೆ, ನಮ್ಮ Sanvi fashion tech ಒಳಗೆ ನಾನು ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತೀನಿ ರೀ. ಲೇಡೀಸ್ ಟೇಲರ್ ಅದೀನಿ, ಎಲ್ಲ ಥರದ ಲೇಡೀಸ್ದು ಔಟ್ಫಿಟ್ನ ಸ್ಟಿಚ್ ಮಾಡ್ತೀನಿ. ವಿತ್ ನಾನು ಆರಿ ವರ್ಕ್ದು ಬ್ಲೌಸು, ಆಮೇಲೆ ಮಷಿನ್ ವರ್ಕದ ಬ್ಲೌಸ್ನು ರೆಡಿ ಮಾಡ್ತೀನಿ. ಆರಿ ವರ್ಕ್ನು ನಾನೇ ಮಾಡ್ತೀನಿ, ಮಷಿನ್ ವರ್ಕ್ನು. ನಂದು ರ್ಯಾಲ್ಸನ್ ಮಷಿನ್ ಐತಿ. ರ್ಯಾಲ್ಸನ್ ಮಷಿನ್ ಒಳಗೆ ನಾನು ವರ್ಕ್ ಮಾಡ್ತೀನಿ ಬ್ಲೌಸ್ನ, ಅದನ್ನು ನಾನು ಸ್ಟಿಚ್ ಮಾಡ್ತೀನಿ. ರ್ಯಾಲ್ಸನ್ ಮಷಿನ್ ಒಳಗೆ ವರ್ಕ್ ಮಾಡೋದು ಹೆಂಗಂತ ಸುಮಾರು ಕ್ಲಾಸಸ್ಗಳನ್ನ ಹಾಕೀನಿ. ನನ್ನ ಚಾನಲ್ದಾಗ ವಿಸಿಟ್ ಮಾಡಿಬಿಟ್ಟು ನೋಡಿರಿ, ಭಾಳ ಭಾಳ ವಿಡಿಯೋಸ್ಗಳದಾವು ರ್ಯಾಲ್ಸನ್ ಮಷಿನ್ ಒಳಗೆ ವರ್ಕ್ ಮಾಡವು. ಈಗ ನೋಡಿರಿ, ನಾನು ನಿಮ್ಗೇನು ಹೇಳ ಹೇಳತ್ತೀನಿ ಅಂದ್ರೆ, ಕೆಲವೊಂದು ಬ್ಲೌಸ್ ಅದಾವು, ಇನ್ನೂ ಕೆಲವೊಂದು ಬ್ಲೌಸ್ನ ಹೆಮ್ಮಿಂಗಿಗೆ ಕೊಟ್ಟೇನಿ ಉಕ್ಸ್ ಹಚ್ಚಕ್ಕೆ ಅಂತ ಹೇಳೊಂದು, ಇನ್ನೂ ಕೆಲವೊಂದು ಐರ್ನಿಂಗ್ ಮಾಡಬೇಕು. ಈ ಬ್ಲೌಸ್ದು ನಿಮ್ಗೆ ಎಕ್ಸಾಂಪಲ್ ತೋರಿಸ್ತಾ ಹೇಳ್ತೀನಿ. ಬ್ಲೌಸ್ದು ಫಿನಿಶಿಂಗ್ ನೋಡಿರಿ, ಬ್ಲೌಸ್ದು ನೋಡಿರಿ ಇಲ್ಲಿ ಫಿನಿಶಿಂಗು ಫ್ರಂಟು ಈ ಥರ ಹೆಮ್ಮಿಂಗ್ ಪಟ್ಟಿ ಮಾಡೀನಿ, ಬ್ಯಾಕ್ ಸೈಡು ಪ್ಯಾಟರ್ನ್ ಕೊಟ್ಟೀನಿ. ಆಮೇಲೆ ಇದೊಂದು ಹ್ಯಾಂಗಿಂಗ್ಸ್ ಅದಾವಲ್ಲ, ಇದ್ರೊಳಗೆ ಒಂದೇ ಒಂದು ಹಚ್ಚೋದಲ್ದ ಒಂದು ಮೂರ್ನಾಲ್ಕು ಅಟ್ಯಾಚ್ ಮಾಡಿದ್ದು ಅಷ್ಟೇ ಒಂದು ಸ್ವಲ್ಪ ಅಟ್ರಾಕ್ಟ್ ಕಾಣಿಸ್ತೈತಿ, ಬ್ಲೌಸು ನೀಟಾಗಿ ಅನಿಸ್ತೈತಿ. ಪರ್ಫೆಕ್ಟ್ ಬ್ಲೌಸ್ ಬರಬೇಕು, ನೀಟ್ ಬ್ಲೌಸ್ ಬರಬೇಕು. ಅವರು ಒಂದು ಕಸ್ಟಮರ್ದು ಫಿಟ್ಟಿಂಗು ಪರ್ಫೆಕ್ಟ್ ಅವ್ರಿಗೆ ಕುತ್ಕೋಬೇಕು. ಏನಾದರೂ ಪ್ರಾಬ್ಲಮ್ ಇದು ಆಗಿಂದಾಗ ಅವ್ರಿಗೆ ಕರೆಕ್ಷನ್ ಮಾಡಿಕೊಡ್ಬೇಕು. ಈ ಥರ ಬ್ಲೌಸ್ನ ನಾವು ಕಸ್ಟಮರಿಗೆ ಹೊಲಿದು ಕೊಟ್ರೆ ಅವ್ರಿಗೆ ಖುಷಿ ಆಗ್ತೈತಿ. ಬ್ಲೌಸ್ ಭಾಳ ಚಂದ ಹೊಲಿದು ಕೊಡ್ತಾರೆ ಇವರು, ಲೈನಿಂಗ್ ಬ್ಲೌಸ್ ಆತು, ನಾವು ಏನು ಹೇಳಿದ್ರು ಹೊಲಿದು ಕೊಡ್ತಾರೆ. ಆಮೇಲೆ ಬ್ಲೌಸ್ದ ನೋಡಿರಿ, ಇದು ಒಂದು ಬ್ಲೌಸು, ಇದು ಪ್ಯಾಟರ್ನ್ ಬ್ಲೌಸು, ಇದು ಸಾರಿ ಕಲರ್ದು ನಾನು ಸ್ಲೀವ್ಸಿಗೆ ಅಟ್ಯಾಚ್ ಮಾಡೇನಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಸ್ಲೀವ್ಸು ಮತ್ತು ಬ್ಯಾಕ್ ಸೈಡು ಪ್ಯಾಟರ್ನ್ ಶೇಪ್ ಇಟ್ಟೇನಿ. ಪ್ಯಾಟರ್ನ್ ಶೇಪ್ ಇಡೋದು ಅಷ್ಟೇ ಅಲ್ಲ, ಅದನ್ನು ಹೆಂಗೆ ಫಿನಿಶಿಂಗ್ ಮಾಡಬೇಕು ಶೇಪ್ನ, ಆಮೇಲೆ ನೀಟಾಗಿ ಹೆಂಗೆ ಸ್ಟಿಚ್ ಮಾಡಬೇಕು ಅನ್ನೋದನ್ನು ನಾ ಅನ್ನೋದನ್ನು ನಾನು ಇದ್ರೊಳಗೆ ನಿಮಗೆ ತೋರಿಸ್ತೇನೆ. ನೋಡಿ, ಇಲ್ಲಿ ಹ್ಯಾಂಗಿಂಗ್ಸು ಬೆಲ್ ಬೆಲ್ ಹ್ಯಾಂಗಿಂಗ್ಸ್ನ ನಾನು ಫೋರ್ ಅಟ್ಯಾಚ್ ಮಾಡೀನಿ. ಒಂದು ಸ್ವಲ್ಪ ಅಟ್ರಾಕ್ಟ್ ಕಾಣಿಸ್ತೈತಿ. ಸಾರಿ ಕಲರ್ನು ಅದ್ರೊಳಗೆ ನಾ ತೊಗೊಂಡೇನಿ. ಬ್ಯಾಕ್ ಸೈಡ್ ನೋಡ್ರಿ, ಇಲ್ಲಿ ನೆಕ್ಕಿಗೆ ಹಂಗೆ ನಾನು ಇದನ್ನು ನೆಕ್ ಮಾಡ್ಲಾರ್ದ ಒಳಗೆ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡೀನಿ. ಕ್ಯಾನ್ವಾಸ್ ಪೇಪರ್ ಕ್ಯಾನ್ವಾಸ್ ಅಟ್ಯಾಚ್ ಮಾಡೋದ್ರಿಂದ ನಮ್ಮದೊಂದು ಬ್ಲೌಸಿಂದು ನೆಕ್ ಚಂದಾಗೆ ನೀಟಾಗೆ ಬರ್ತೈತಿ. ಈ ಥರ ಪೇಪರ್ ಕ್ಯಾನ್ವಾಸು, ಆಮೇಲೆ ಕ್ಲಾತ್ ಕ್ಲಾತಿಂದು ಪೇಸ್ಟಿಂಗ್ ಮಾಡೋದಿರ್ತೈತಿ, ಪೇಪರ್ ಕ್ಯಾನ್ವಾಸ್ ಪೇಸ್ಟಿಂಗ್ ಮಾಡೋದು, ಇವನ್ನೆಲ್ಲ ನಾವು ಕಲ್ಕೋಬೇಕು. ಆಮೇಲೆ ನಮ್ಮ ಬ್ಲೌಸ್ ಒಳಗೆ ಇದನ್ನ ಎಲ್ಲ ಅಟ್ಯಾಚ್ ಮಾಡಿದ್ರೆ ಬ್ಲೌಸು ಒಂದು ಚಂದ ಬರ್ತೈತಿ, ನೀಟ್ ಬರ್ತೈತಿ. ನಾವು ಒಂದು ಮಾಡೋವಂಥ ಕೆಲಸ ನೀಟಾಗಿತ್ತಂದ್ರೆ ಕಸ್ಟಮರ್ಗೆ ಇಷ್ಟ ಆಗ್ತೈತಿ ನೋಡ್ರಿ. ನಾವು ಈ ಥರ ಬ್ಲೌಸ್ಗಳನ್ನ ಚಂದಾಗೆ ಹೊಲಿದು ಕೊಟ್ರೆ ಅವ್ರಿಗೆ ಖುಷಿ ಆಗ್ತೈತಿ. ಇಲ್ಲಿ ನೋಡ್ರಿ, ಸ್ಲೀವ್ಸ್ದು ನಾನು ಪ್ಲೇಟ್ಸ್ ಮಾಡಿ ಇಲ್ಲೇ ಫ್ರ ಮಿಡಲು ನೀರ್ಗಿ ನೀರ್ಗಿ ಮಾಡಿ ಸಾರಿ ಬಟ್ಟಿದು ಅಟ್ಯಾಚ್ ಮಾಡೀನಿ. ಅದು ಪ್ಲೇಟ್ಸು ನೋಡ್ರಿ, ಸಣ್ಣಗೆ ನೀರ್ಗಿ ಮಾಡಿ ಚಂದಿಗೆ ಐರನ್ ಮಾಡಿ ಅಟ್ಯಾಚ್ ಮಾಡೀನಿ. ನೋಡಾಕ್ಲಂತೂ ಭಾಳ ಚಂದ ಕಾಣಿಸ್ತೈತ್ರಿ ಇದು. ಕಸ್ಟಮರ್ ನೋಡಿದ್ರಂತೂ ಅಟ್ರಾಕ್ಟ್ ಆಗಿಬಿಡ್ತಾರ. ಹಂಗೆ ಅವ್ರ ಕಸ್ಟಮರು ಈ ಥರ ಬ್ಲೌಸ್ಗಳನ್ನ ನೋಡಿ ಅಟ್ರಾಕ್ಟ್ ಆಗಿನ ಅವ್ರು ಏನು ಮಾಡ್ತಾರ, ಕಸ್ಟಮರು ಒಬ್ಬರಿಂದ ಒಬ್ರಿಗೆ ಹೇಳ್ತಾರೆ ಏನಂದ್ರೆ ಭಾಳ ಚಂದ ಹೊಲಿತಾರೆ ಇವರು, ಈ ಈ ಒಂದು ಟೇಲರ್ ಅದಾರ, ಭಾಳ ಚಂದ ಹೊಲಿತಾರೆ ಬ್ಲೌಸ್ನ, ನೀವು ಅವ್ರ ಕಡೆನ ಹಾಕ್ರಿ ಅಂತ ಮಾತಿಂದ ಮಾತಿಗೆ ಅವ್ರ ಫ್ರೆಂಡ್ಸ್ ಎಲ್ಲ ಸಿಕ್ಕಿರ್ತಾರಲ್ಲ, ಅವ್ರಿಗೆಲ್ಲ ಹೇಳ್ಬಿಡ್ತಾರೆ. ಈ ಥರ ನಮ್ಮ ಕಸ್ಟಮರ್ಗೆ ಖುಷಿ ಪಡಿಸಿದ ಕಸ್ಟಮರ್ ನಮ್ಮ ವರ್ಕ್ ನೋಡಿ ಇಷ್ಟಪಟ್ರೆ ಕಸ್ಟಮರ ನಮ್ಮದು ಒಂದು ಟೇಲರಿಂಗ್ ಬಿಸ್ನೆಸ್ನ ಪಬ್ಲಿಸಿಟಿ ಮಾಡ್ತಾರೆ. ಅದನ್ನ ನಾನು ಇವತ್ತು ನಿಮಗೆ ಹೇಳಕ್ಕೆ ಬಂದಿದ್ದು. ಕಸ್ಟಮರ ನಮ್ಮದು ಟೇಲರಿಂಗ್ ಬಿಸ್ನೆಸ್ನ ಪಬ್ಲಿಸಿಟಿ ಮಾಡ್ತಾರೆ. ಹಾಗಾಗಿ ನಾವು ಬಂದಂಥ ಕಸ್ಟಮರಿಗೆ ಚಲೋ ವರ್ಕ್ ನಾವು ಕೊಡಬೇಕು. ಆಮೇಲೆ ನಾವು ಟೇಲರಿಂಗ್ ಕೆಲಸ ಮಾಡೋದಷ್ಟೇ ಅಲ್ದೆ ನಾವು ಅಪ್ಡೇಟ್ ಹಾಕ್ಕೊತ ಇರಬೇಕು. ಅಪ್ಡೇಟ್ ಅಂದ್ರೆ ನೋಡ್ರಿ, ಈಗ ಟೇಲರಿಂಗ್ ಒಳಗೆ ಬ್ಲೌಸ್ ಹೊಲ್ಸೋದ್ರ ಜೋಡಿನೇ ಈ ಥರ ಮಷಿನ್ ವರ್ಕ್ ಮಾಡ್ಸತ್ತಾರ. ಇದು ರ್ಯಾಲ್ಸನ್ ಮಷಿನ್ ಒಳಗೆ ನಾನು ವರ್ಕ್ ಮಾಡಿದ್ದು. ರ್ಯಾಲ್ಸನ್ ಮಷಿನ್ ಒಳಗೆ ವರ್ಕ್ ಮಾಡೋದು ಹೆಂಗಂತ ನಿಮಗೆ ಗೊತ್ತಾಗಬೇಕಂದ್ರೆ ನನ್ನ ಚಾನಲ್ದಾಗ ಹೋಗಿ ಕ್ಲಾಸಸ್ ವಿಸಿಟ್ ಮಾಡಿರಿ. ರ್ಯಾಲ್ಸನ್ ಮಷಿನ್ ಒಳಗೆ ವರ್ಕ್ ಮಾಡೋ ಕ್ಲಾಸಸ್ನ ಹಾಕೇನಿ, ಪೂರ್ತಿ ಕಂಪ್ಲೀಟಾಗಿ ಹಾಕೇನಿ. ಎಲ್ಲರೂ ನೋಡ್ಬೇಕನ್ನೋರು ಕಲ್ಕೋಬೇಕನ್ನೋರು ಆ ಕ್ಲಾಸಸ್ಗಳನ್ನ ನೋಡಿ ಕಲ್ಕೋರಿ. ಈ ಥರ ರ್ಯಾಲ್ಸನ್ ಮಷಿನ್ ಒಳಗೆ ಮಷಿನ್ ವರ್ಕ್ ಮಾಡೋದಷ್ಟೇ ಅಲ್ದೆ ಆರಿ ವರ್ಕ್ ಮಾಡೋದನ್ನು ಕಲ್ತಿರಬೇಕು ಟೇಲರ್ಸ್ ಆದವರು. ಈ ಥರ ನಾ ಆರಿ ವರ್ಕಿಗೆ ಮೊದಲ ಸ್ಟ್ಯಾಂಡ್ ಯೂಸ್ ಮಾಡ್ತಿದ್ದೆ, ಇವಾಗ ಬಾಕ್ಸ್ ಸ್ಟ್ಯಾಂಡ್. ಮೊದಲು ಫ್ರೇಮ್ ಸ್ಟ್ಯಾಂಡ್ ಯೂಸ್ ಮಾಡ್ತಿದ್ದೆ ಹದಿನೆಂಟು ನಂಬರಿಂದ, ಈ ತ ಈಗ ಬಾಕ್ಸ್ ಸ್ಟ್ಯಾಂಡ್ ಯೂಸ್ ಮಾಡತ್ತೀನಿ. ಸ್ವಲ್ಪ ಸ್ಪೇಸ್ ನಂದು ಕಮ್ಮಿ ಇರೋದ್ರಿಂದ ಬಾಕ್ಸ್ ಸ್ಟ್ಯಾಂಡ್ ತೊಗೊಂಡೇನಿ. ನಂದು ಮಗ್ಗ ಟೇಬಲ್ ಐತಿ, ಮಮ್ಮಿ ಮನೆಯೊಳಗೆ ಇಟ್ಟೇನಿ ರೀ ಅದನ್ನು. ಈಗ ನಾನು ಬಾಕ್ಸು ಸ್ಟ್ಯಾಂಡನ್ನ ಯೂಸ್ ಮಾಡತ್ತೀನಿ. ಈ ಥರ ನಾನು ಆರಿ ವರ್ಕ್ದು ಇದು ವರ್ಕ್ನ ನಾನು ರೆಡಿ ಮಾಡೇನಿ ನೋಡ್ರಿ. ಇಲ್ಲಿ ಈ ಥರ ಬಾಕ್ಸು ಸ್ಟ್ಯಾಂಡ್ ಒಳಗೆ ಹಾಕ್ಕೊಂಡು ವರ್ಕ್ ಮಾಡೇನಿ. ಈ ಸ್ಟ್ಯಾಂಡ್ ಭಾಳ ಮಸ್ತ್ ಐತಿ. ಸ್ ಕಡಿಮೆ ಕಡಿಮೆ ಸ್ಪೇಸ್ದಾಗ ಭಾಳ ಚಲೋ ವರ್ಕ್ ಕೊಡ್ತೈತಿ ನಮ್ಗೆ. ಬ್ಲೌಸಿಗೆ ನೀಟಾಗಿ ಕುಂದಿರ್ತೈತಿ. ಒಂದು ಬ್ಲೌಸು ವರ್ಕ್ ಮಾಡೋಕ್ಕಂತೂ ತೊಂದರೆ ಆಗೋದಿಲ್ಲ ರೀ. ಈ ಥರ ನಾವು ಬ್ಲೌಸಸ್ಗಳನ್ನ ಹಂಗೆ ಆರಿ ವರ್ಕ್ ಬ್ಲೌಸಸ್ಗಳನ್ನ, ಮಷಿನ್ ವರ್ಕ್ ಬ್ಲೌಸಸ್ಗಳನ್ನ ಹೊಲದು ಕೊಟ್ರೆ ಕಸ್ಟಮರ್ ಖುಷಿ ಆಗಿಬಿಡ್ತಾರೆ. ಒಂದು ಬ್ಲೌಸ್ ಕೊಟ್ಟು ಹೋದವರು ಮತ್ತು ಸುಮಾರು ಬ್ಲೌಸ್ಗಳನ್ನು ತಂದು ಕೊಟ್ಟಾರ ನೋಡ್ರಿ. ಇಲ್ಲಿ ನಿನ್ನೆರ ತಂದು ಕೊಟ್ಟರು ಬ್ಲೌಸ್ಗಳನ್ನ. ಅವರಿಗೆ ನಾವೊಂದು ಎರಡು ಬ್ಲೌಸ್ನ ರೆಡಿ ಮಾಡಿಕೊಟ್ಟಿದ್ದೆ ಆರಿ ವರ್ಕಿನೂ. ಈ ಥರ ಆರಿ ವರ್ಕಿನ ಬ್ಲೌಸ್ನ ರೆಡಿ ಮಾಡಿಕೊಟ್ಟಿದ್ದೆ, ಲೋಟಸ್ ಡಿಸೈನು, ಹಂಗೆ ಒಂದು ಜುಮ್ಕಾ ಡಿಸೈನು ರೆಡಿ ಮಾಡಿಕೊಟ್ಟಿದ್ದೆ. ಅವರು ಈ ಬ್ಲೌಸ್ನ ನೋಡಿ ಭಾಳ ಖುಷಿಯಾಗಿ ಅವ್ರ ಮನೆಯೊಳಗಿನವರು ಮತ್ತೊಂದು ನಾಲ್ಕು ಬ್ಲೌಸ್ನ ತಂದು ಕೊಟ್ರೆ. ಅವ್ರಿಗೆ ಇದು ಕಂಪ್ಲೀಟಾಗಿ ಮದ್ವೆಗೆ ಬೇಕಂತ ಬ್ರೈಡಲ್ ಬ್ಲೌಸ್ನ ರೆಡಿ ಮಾಡಿಕೊಡ್ರಿ, ಮತ್ತು ಇನ್ನು ನೀವು ಭಾಳ ಬ್ಯುಸಿ ಇರ್ತೀರಿ ಅಂತ ಹೇಳಿ ಮತ್ತು ಅವ್ರ ಮನೆಯೊಳಗಿನವರು ಎಲ್ಲ ಬ್ಲೌಸ್ಗಳನ್ನ ತಂದು ಕೊಟ್ಟಾರ ನನಗೆ. ಒಂದು ಇಪ್ಪತ್ತು ಬ್ಲೌಸ್ ಅದಾವು, ಇವನ್ನ ನಾನೊಂದು ಹತ್ತು ದಿನದಾಗ ರೆಡಿ ಮಾಡಬೇಕು. ಅದಷ್ಟೇ ಅಲ್ದ ನಿನ್ನೆನೂ ಮತ್ತೆ ಕಸ್ಟಮರ್ ಬಂದಿದ್ದರು. ಅವರು ನನಗೆ ನೀವು ಮುಂದೆ ಬ್ಯುಸಿ ಆಗಿಬಿಡ್ತೀರಿ, ಈಗ ತೊಗೊಂಬಿಡ್ರಿ ನನಗೆ, ನಾನು ಇಲ್ಲೇ ಶಾಪ್ ಒಳಗೆ ಶಾಪಿಂಗ್ ಮಾಡ್ಕೊಂಬಂದು ನಿಮ್ಗೆ ತಂದು ಕೊಡಾತೀನಿ, ಯಾಕಂದ್ರೆ ಇದನ್ನೇನು ಮನೆಗೆ ಒಯ್ದಿಲ್ಲ, ನೀವು ಪಿಕೋ ಫಾಲ್ ಮಾಡಿಬಿಟ್ಟು ಬ್ಲೌಸ್ನ ಹೊಲದು ಕೊಟ್ಬಿಡ್ರಿ, ಪ್ಯಾಟರ್ನ್ ಡಿಸೈನ್ ಏನಿರುತ್ತಲ್ಲ ಮನೆಗೆ ಹೋಗಿ ನಾನು ನಿಮ್ಗೆ ಕಳಿಸ್ತೀನಿ ಅಂತ ಹೇಳಿದ್ರು ನೋಡ್ರಿ. ಅಷ್ಟು ನಂಬಿಕೆ ಅವರಿಗೆ. ಅಂದರೆ ಇದು ಸಾರಿನ ತೊಗೊಂಡು ಬಂದು ಹಿಂಗೆ ಸೀದಾ ನನ್ನ ಕಡೆನೇ ಕೊಟ್ಬಿಟ್ಟಾರ ಅವರು. ಅದ್ರೊಳಗಿನ ನಾನಾ ಬ್ಲೌಸ್ನ ತೆಗೆದು ನಾನು ಅವರಿಗೆ ಬ್ಲೌಸ್ ರೆಡಿ ಮಾಡಿ ಪಿಕೋ ಫಾಲ್ ರೆಡಿ ಮಾಡಿಬಿಡ್ಬೇಕು. ಈ ಥರನೂ ಕಸ್ಟಮರ್ ಇರ್ತಾರೆ.
ಟೇಲರ್ಸ್ ಕಡೆ ಸೀದಾ ತಂದು ಕೊಡೋದು, ಎಲ್ಲ ರೆಡಿ ಮಾಡಿಸ್ಕೊಂಡು ಒಮ್ಮೆ ಮನೆಗೆ ತೊಗೊಂಡು ಹೋಗೋದು, ಈ ಥರ ಮಾಡ್ತಿರ್ತಾರೆ. ಅಂದ್ರೆ ಅವ್ರಿಗೆ ಅಷ್ಟು ನಂಬಿಕೆ ಬಂದುಬಿಟ್ಟಿರ್ತೈತಿ. ಈ ಒಂದು ಟೇಲರ್ ಕಡೆ ಒಯ್ದು ಕೊಟ್ರೆ ಪಿಕೋ ಫಾಲಿಂತ್ರ ಹಿಡಿದು ಬ್ಲೌಸ್ ಸ್ಟಿಚಿಂಗಿಂತ್ರ ಹಿಡಿದು ಎಲ್ಲನೂ ರೆಡಿ ಮಾಡ್ಕೊಡ್ತಾರೆ. ಬ್ಲೌಸಿಗೆ ಬೇಕಾದ್ರೆ ವರ್ಕ್ನು, ಮಷಿನ್ ವರ್ಕ್ ಆಯ್ತು, ಆರಿ ವರ್ಕ್ ಆಯ್ತು, ಎಲ್ಲನೂ ಅವ್ರ ಕಡೆ ಅವೈಲೇಬಲ್ ಐತಿ. ಸಾರಿಗೂ ಗೊಂಡೆ ಬೇಕಾದ್ರೆ ಗೊಂಡೆ, ಟೆಸಲ್ಸ್ ಎಲ್ಲ ಮಾಡ್ಕೊಡ್ತಾರೆ ಅನ್ನೋದೊಂದು ಅವ್ರ ಕಡೆ ನಂಬಿಕೆ ಇರ್ತೈತಿ. ಹಾಗಾಗಿ ಅವರು ಮೌತಿಂತ್ರ ಮೌತು, ಒಬ್ಬರಿಂದ ಒಬ್ಬರು ಫ್ರೆಂಡ್ಸ್ ಎಲ್ಲ ಒಂದು ಒಂದು ಕಡೆ ಸೇರೇ ಇರ್ತಾರೆ, ಕಿಟಿ ಪಾರ್ಟ್ಸಿ ಪಾರ್ಟಿ ಅಂತ ಮಾಡ್ತಿರ್ತಾರೆ. ಅವಾಗೆಲ್ಲ ಏನು ಮಾಡ್ತಾರೆ, ಪಬ್ಲಿಸಿಟಿ ಮಾಡ್ತಾರೆ. ಈ ಥರ ಟೇಲರ್ ಅದಾರ, ಎಲ್ಲ ಥರ ಬ್ಲೌಸ್ಗಳನ್ನೂ ಹೊಲಿತಾರೆ. ಒಂದು ಕಡೆ ಹೋಗ್ಬಿಟ್ರೆ ಕೇರ್ಫುಲ್ಲಾಗಿ ಎಲ್ಲ ಯಾವ್ಯಾವ ಸಾರಿಗೆ, ಯಾವ್ಯಾವ ಬ್ಲೌಸಿಗೆ ಯಾವ್ಯಾವ ಥರ ಬೇಕನ್ನೋದು ಅವರೇ ಹೇಳ್ತಾರೆ, ಚೆನ್ನಾಗಿ ಹೊಲಿದು ಕೊಡ್ತಾರಂತ ಅವರೇ ಏನು ಮಾಡಿಬಿಡ್ತಾರೆ ರೀ, ಪಬ್ಲಿಸಿಟಿ ಮಾಡಿಬಿಡ್ತಾರೆ. ಕಸ್ಟಮರೇ ನಮಗೆ ಪಬ್ಲಿಸಿಟಿ ಮಾಡ್ತಾರೆ. ಅವ್ರ ನಂಬಿಕೆನೂ ನಾವು ಉಳಿಸ್ಕೋಬೇಕಲ್ಲ, ಅವರು ಕೊಟ್ಟಂಥ ಬ್ಲೌಸ್ನು ನಾವು ನೀಟಾಗಿ ಹೊಲಿದು ಕೊಡಬೇಕು. ನೀಟಾಗಿ ಹೊಲಿದು ಕೊಡೋದು ನಮ್ಮದು ಕರ್ತವ್ಯ ಇರ್ತೈತಿ. ನಾನು ನಿಮ್ಗೆ ಏನು ಟಿಪ್ಸ್ ಕೊಡ್ತೇನೆ ಅಂದ್ರೆ, ನಾವು ಒಂದು ಮಾಡೋ ಕೆಲಸ ಏನಿರ್ತೈತಲ್ಲ ನೀಟಾಗಿ ಮಾಡ್ಬೇಕು, ಖುಷಿಪಟ್ಟು ಮಾಡ್ಬೇಕು. ನಾವು ಮಾಡುವಂಥ ಕೆಲಸ ನಾವು ಇಷ್ಟಪಟ್ಟು ಖುಷಿಪಟ್ಟು ಮಾಡೋದ್ರಿಂದ ಏನಾಗ್ತೈತಿ, ಅದರಿಂದ ನಮ್ಗೆ ಚಲೋ ಇನ್ಕಮ್ ಸಿಗ್ತೈತಿ. ಆರಿ ವರ್ಕು ಆಯ್ತು, ಮಷಿನ್ ವರ್ಕು ಆಯ್ತು, ಮಾಡೋವಾಗ ಸ್ವಲ್ಪ ಟೈಮ್ ಹಿಡಿತೈತಿ, ಹಂಗೆ ಯಾಲ್ ಸ್ವಲ್ಪ ಸ್ಟ್ರೆಸ್ಸು ಆಗ್ತೈತಿ. ಯಾವ ಕೆಲಸನಾದರೂ ಆತಲ್ಲ ಫ್ರೆಂಡ್ಸ್, ನಾವು ಏನರ ಒಂದು ಕಷ್ಟಪಟ್ಟಾಗನ ಅದರಿಂದ ನಾವು ಪ್ರತಿಫಲ ಅನ್ನೋದು ಪಡ್ಕೋತೀವಿ. ನಾವು ಕಲ್ತಿದ್ದ ವಿದ್ಯೆ ವೇಸ್ಟ್ ಮಾಡಬಾರ್ದು. ಆಮೇಲೆ ನಾವು ಟೇಲ್ರಿಂಗ್ ಕಲ್ತೇವೆ ಅಷ್ಟೇ ಅಲ್ಲದೆ ಅಪ್ಡೇಟ್ ಹಾಕ್ಕೊತ ಇರಬೇಕಲ್ಲ. ಹೆಂಗೆ ಹೆಂಗೆ ಕಸ್ಟಮರ್ ನಮಗೆ ಬೇರೆ ಬೇರೆ ಬ್ಲೌಸ್ ಒಳಗೆ different different shapes, different different ವರ್ಕ್ನ ಕೇಳ್ತಾರೆ, ಅದೇ ರೀತಿ ನಾವು ಕಲ್ಕೊತ ಹೋಗ್ಬೇಕಾಕೈತಲ್ರಿ ಟೇಲರ್ ಆದವರು. ಅಂದ್ರೆ ನಮ್ಗೆ ಟೇಲ್ರಿಂಗ್ ಬಿಸ್ನೆಸ್ ಒಳಗೆ ಜಾಸ್ತಿ ಜಾಸ್ತಿ ಇನ್ಕಮ್ನ ಗಳ್ಸಕ್ಕೆ ನಮ್ಗೆ ಅದು ಒಂದು ಹಾದಿ ಆಗ್ತೈತಿ. ಕಸ್ಟಮರ್ ಕೇಳ್ತಾರೆ, ಇದಲ್ದ ಇದು ಇನ್ನೊಂದು ಡಿಸೈನ್ ಬಂದೈತಿ, ಇನ್ನೊಂದು ಡಿಫ್ರೆಂಟ್ ವರ್ಕ್ ಬಂದೈತಿ, ಈ ಥರ ಮಾಡಿರಿ ಅಂದಾಗ ಅದಕ್ಕೆ ನಾವು ಅಪ್ಡೇಟ್ ಆಗಿರ್ಬೇಕು. ಹ್ಞೂ ರೀ ನಾವು ಮಾಡಿಕೊಡ್ತೀವಿ ಅಂತ ನಾವು ಅಪ್ಡೇಟ್ ಆಗಿತ್ತಂದ್ರೆ ನಮ್ಗೆ ಕಸ್ಟಮರ್ ನಮ್ಮ ಕಡೆ ಬಿಟ್ಟು ಬೇರೆಯವ್ರ ಕಡೆ ಹೋಗೋದಿಲ್ಲ. ನಮಗೆ ಅದು ಬರೋದಿಲ್ಲ ಅಂದ್ರೆ ನಮ್ಮ ಕಸ್ಟಮರು ಇನ್ನೊಬ್ರ ಕಡೆ ಅವ್ರದ್ದು ಅವ್ರದ್ದು ತಲೆಯಾಗ ಏನು ವರ್ಕ್ ಇರುತ್ತಲ್ಲ ಅದನ್ನ ಮಾಡ್ಸೋಕೆ ಬೇರೆಯವ್ರ ಕಡೆ ಹೋಗ್ಬಿಡ್ತಾರೆ. ಅವಾಗ ಕಸ್ಟಮರ್ ಡಿವ್ ಒಡೆದು ಬಿಡ್ತಾರೆ. ಹಂಗೆ ಮಾಡಬಾರ್ದು. ಒಬ್ರು ಕಸ್ಟಮರ್ ನಮ್ಮ ಕಡೆ ಬಂದಾರಂದ್ರೆ ಎಲ್ಲನೂ ನಾವೇ ಮಾಡಿಕೊಟ್ಟವರಿಗೆ ಅವ್ರಿಗೆ ಹೇಳ್ದಂಗೆ ನಾವು ಬ್ಲೌಸ್ನ ರೆಡಿ ಮಾಡಿಕೊಡೋ ಅಂತ ಅಷ್ಟು ಕೆಪಾಸಿಟಿ ನಾವು ಇಟ್ಕೊಂಡಿರ್ಬೇಕು, ಎಲ್ಲನೂ ಕಲ್ಕೊಂಡಿರ್ಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ಟೇಲರ್ಸ್ ಆದವರು ಟೇಲ್ರಿಂಗ್ ಕಲಿಯೋದು ಅಷ್ಟೇ ಅಲ್ದ ಆರಿ ವರ್ಕು ಮಷಿನ್ ವರ್ಕನ್ನು ಕಲ್ಕೋರಿ. ಸುಮಾರು ವಿಡಿಯೋಸ್ ಅದಾವು ನನ್ನ ಚಾನಲ್ದಾಗ, ಮಷಿನ್ ವರ್ಕನ್ನು ಕಲ್ಕೋರಿ. ಆರಿ ವರ್ಕ್ ಕ್ಲಾಸಸ್ಸು ಮುಂದೆ ಹಾಕ್ತೀನಿ. ಯಾರ್ಯಾರಿಗೆಲ್ಲ ಆರಿ ವರ್ಕ್ ಕ್ಲಾಸ್ ಬೇಕು ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ನಾನು ನಿಮ್ಮ ಉತ್ತರ ಕನ್ನಡ ತಿ shining up Sanvi fashion tech. Kannada ಉಳಿಸಿ ಕನ್ನಡ.